ಬಾಗಲಕೋಟೆ ಜಿಲ್ಲೆ ಬದಾಮಿ ನಗರದ ಕುಮಾರೇಶ್ವರ ಪತ್ತಿನ ಸಹಕಾರ ಸಂಘ ಕಳೆದ 23 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ಹೆಚ್ಚೆಚ್ಚು ಲಾಭಗಳನ್ನು ಗಳಿಸುತ್ತಾ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಾ ಆರ್ಥಿಕ ಪ್ರಗತಿಯತ್ತ ದಾಪುಗಾಲಿಟ್ಟಿದೆ. ಇಂದು 23ನೇ ವಾರ್ಷಿಕ ಸರ್ವಸಾಧಾರಣ ಮಹಾಸಭೆಯನ್ನು ಸ್ಥಳೀಯ ಅಕ್ಕನ ಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿತ್ತು. ಸಂಘದ ಅಧ್ಯಕ್ಷ ಮುಚಖಂಡಯ್ಯ ಹಂಗರಗಿ 23ನೇ ವಾರ್ಷಿಕ ಆಡಾವೆಯನ್ನ ಮತ್ತು ಮುಂದಿನ ವರ್ಷದ ಅಂದಾಜು ಆಯವ್ಯಯ ಪತ್ರಿಕೆಗಳನ್ನು ಸಭೆಯಲ್ಲಿ ಸಾದರಪಡಿಸಿದರು. ಸಹಕಾರಿ ಮುಖ್ಯ ಕಚೇರಿಯೊಂದಿಗೆ 6 ಶಾಖೆಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದು, ಒಟ್ಟು 42.50 ಕೋಟಿ ರುಗಳ ದುಡಿಯುವ ಬಂಡವಾಳವನ್ನು ಹೊಂದಿದ್ದು, 60.82 ಲಕ್ಷಗಳ ನಿವ್ವಳ ಲಾಭವನ್ನು ದಾಖಲಿಸಿ ಸದಸ್ಯರಿಗೆ 8%ರಷ್ಟು ಲಾಭವನ್ನು ಕೊಡಮಾಡಿ ಶ್ರೇಣಿಯಲ್ಲಿ ಮುಂದುವರೆದಿದೆ ಎಂದು ತಿಳಿಸಿದರು. ಇದೇ ವೇಳೆ ಉತ್ತಮ ಗ್ರಾಹಕರನ್ನ ಮತ್ತು ಉತ್ತಮ ಅಂಕಗಳನ್ನು ಪಡೆದ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹ ಧನವನ್ನು ನೀಡಿ ಸನ್ಮಾನಿಸಲಾಯಿತು. Arun Kumar Muchkandimath, NKS TV4 news bureau, Bagalkot.
ಯಾವತ್ತೂ ಸದಸ್ಯರುಗಳೇ ಹಾಗೂ ಈ ಬ್ಯಾಂಕಿನ ಸರ್ವಸ್ವವಾಗಿರ್ತಕ್ಕಂಥ ನಮ್ಮೆಲ್ಲ ಗ್ರಾಹಕರೇ ಹಾಗೂ ಇಲ್ಲಿರ್ತಕ್ಕಂಥ ಬ್ಯಾಂಕಿನ ಹಿತೈಷಿಗಳೇ, ಇವತ್ತ ಹೇಳಿದ್ರ ಕುರ್ತಕೋಟಿ ಅವರು ಹೇಳಿದ್ರಲ್ಲ, ಅದು ತುಂಬ ಸತ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ 2003ರಲ್ಲಿ, ಅದು 2001ರಲ್ಲಿ ಪ್ರಾರಂಭ ಆಗಿದೆ. ನಾ 3ರಲ್ಲಿ ಈ ಬ್ಯಾಂಕಿನ ಸಂಪರ್ಕದಲ್ಲಿ ಇದ್ದೇನೆ. ಅವಾಗ ನಂದು ಸಿಂಡಿಕೇಟ್ ಬ್ಯಾಂಕಿನಲ್ಲಿ 1 ಲಕ್ಷ ರೂಪಾಯಿ ಇತ್ತು. ಅದನ್ನು ತೊಗೊಂಬಂದು ಈ ಬ್ಯಾಂಕಿನಲ್ಲಿ ಇಡು ಅಂತೇಳಿ ಆಗಿನ ಡೈರೆಕ್ಟರ್ ದಿವಂಗತರಾಗಿರ್ತಕ್ಕಂಥ ಹಿರಯ್ಯನವರು ಸರ್ಕಾರ ಹೇಳಿದರು. ಅವ್ರ ಚಿರಂಜೀವಿ ಆಗಿರ್ತಕ್ಕಂಥ ಗಂಗಯ್ಯನ ಕರ್ಕೊಂಡು ಹೋಗಿ ಆ 1 ಲಕ್ಷ ರೂಪಾಯಿ ಏನು ಸಿಂಡಿಕೇಟ್ ಬ್ಯಾಂಕ್ನಾಗ ಇತ್ತಲ್ಲ ನಂದು, ಅದನ್ನ ತೊಗೊಂಬಂದು ಅವ್ರ ಕೈ ಚೀಲದೆಲ್ಲ ಹಾಕೊಂಡ್ಬಂದು ಈ ಬ್ಯಾಂಕಿನಾಗ ಇಟ್ಟೆ. ಮುಂದೆ ಏನಾಯ್ತು ಅನ್ನೋದು ಹೇಳಿದ್ರೆ ನೀವು ಪರಿಸ್ಥಿತಿ ಹೆಂಗ್ ಬರುತ್ತೆ ಅಂತ. ಅದನ್ನು VS ಹೆಗ್ಗರಿಗೆ ಅವರು ನಡೆಸ್ತಾ ಇದ್ರು ಬ್ಯಾಂಕ್. ದುಡ್ಡು ಕೊಡ್ರಿ, ಮತ್ ನಾ ಅಲ್ಲೇ ಖರೀದಿ ರೊಕ್ಕ ಕೊಡಬೇಕು ಅಂತ ಅಂದೆ. ಅವಾಗ ಬ್ಯಾಂಕಿನಲ್ಲಿ ಏನೂ ಇರಲಿಲ್ಲ ಹೊಳ್ ಕೊಡ್ಲಿಕ್ಕೆ, ಯಾರ ಡೆಪಾಸಿಟ್ನು ಹೊಳ್ ಕೊಡ್ಲಿಕ್ಕೆ ಅವ್ರ ಹತ್ರ ರೊಕ್ಕ ಇರ್ತಿರ್ಲಿಲ್ಲ. ಯಾಕಂದ್ರೆ ರಸೀದಿನೇ ಇರಲಿಲ್ಲ. ಆಗಿನ ನಿರ್ದೇಶಕರು ಪಾಪ ಯಾರಿದ್ರು ನನಗೆ ಗೊತ್ತಿಲ್ಲ, ಎಂತೆಂತಾರಿಗೆ ಸಾಲ ಕೊಟ್ಟಿದ್ರು ಅಂತಂದ್ರೆ ಅವ್ರು ಯಾರೂ ವಾಪಸ್ ಕೊಡ್ತಕ್ಕಂಥ ತಾಕತ್ನ್ಯಾರ ಇದ್ದಿರ್ಲಿಲ್ಲ.
ಅದಕ್ಕೆ ಅವ್ರು ನನ್ನ ಕರ್ಕೊಂಡು ಹೋದ್ರು. ಬರ್ರಿ, ಒಂದ್ ಸ್ವಲ್ಪ ಪ್ರೊಸೀಜರ್ ನೋಡೋಣ, ಏನ್ರ ಒಂದ್ ಸ್ವಲ್ಪ ಸಿಕ್ತಂದ್ರೆ ನಿಮ್ಗೆ ಅಷ್ಟು ಕೊಡ್ತೀನಿ ಅಂತ ಹೋದ್ರು. ಹೋದ್ವಿ, ಹಲ್ಕುರ್ಕಿ ಹೋದ್ವಿ. ಹಂಗಾಗಿ ಅವ್ರು ಕಾರ್, ಯಾಕಂದ್ರೆ ಅವ್ರ ಕಾರ್ ಬಿಟ್ಟು ನಡೆಯಕ್ಕೆ ಹಾಕಿದ್ದಿಲ್ಲ. ಕಾರ್ನಾಗ ಅವ್ರು ಸ್ವಲ್ಪ ಅಲ್ಲೇ ಕಾರ್ನಾಗ ಕುಂತ್ರು. ಇಂಥ ಒಂದು ಮನಿಗೆ ರೊಕ್ಕ ಕೊಡ್ಸ್ಯಾರಿ, ಅದು ಎಲ್ಲೈತಿ ಅಂತ ಕೇಳಿದ್ವಿ. ಆ ಮನಿ ತೋರಿಸಿದ ಆಲ್ಕರ್ಕ್ಯಾಗ ಅದು ಒಂದು ಸಣ್ಣ ಕೋಲಿತ್ತು, ಬಿದ್ದು ಹೋಗಿತ್ತು. ಒಂದು ಇತ್ತು ನೋಡ್ರಿ, ಇವ್ರ ಕಾಲ ಕಣ್ಣನ್ನ ಓಡ ಗಂಟಿ ಸಿಕ್ಕಿ ಹರ್ಕೊಂಡಿತ್ತು. ಅದನ್ನ ತಂದು ಅವ್ರು ಕೊಟ್ಟೆ. ನೀವು ಮಾಡ್ಸಂಗ ಹೋಗಿದ್ರಿ, ತೋಳೈತಿ ನೋಡಿ ಅಂತ. ಅರ್ಥ ಇಷ್ಟೇ, ಅಂತ ಕಠಿಣ ಪರಿಸ್ಥಿತಿ ಒಳಗೆ ಅವರು ತಮ್ಮ ಆಭರಣಗಳನ್ನ ಎಲ್ಲೋ ಒತ್ತಿ ಇಟ್ಟು ಮಾರೋ ಏನೋ ಬಂದಂತ ನನ್ನ ಠೇವಣಿದಾರರಿಗೆ ಅಟು ಇಟು ರಂಭಿಸಿ ಕಳ್ತಿದ್ರು ಕೊಟ್ಟು. ಯಾಕಂದ್ರೆ ಬಹಳ ಒಳ್ಳೆ ಮನುಷ್ಯರು ಹೆಡ್ ಮಾಸ್ಟರ್.